ಅನೌನ್ಸ್ ಆಗಿಲ್ಲ. MLC ಸ್ಥಾನಗಳು ನಾಲ್ಕಿದೆ. ಕಳೆದ ಚುನಾವಣೆಯಲ್ಲಿ ನಾವು 136 ಸೀಟ್ ಬಂದಿದ್ವಿ. ತದನಂತರ ಬೈ ಎಲೆಕ್ಷನ್ ಅಲ್ಲಿ ಮೂರು ಗೆದ್ವಿ, 139 ಚೆನ್ನಾಗಿ ಗೆದ್ದಿದ್ದೀವಿ. ಇಷ್ಟೆಲ್ಲ ಗೆಲ್ಲಬೇಕು ಅಂದ್ರೆ ರಾಜ್ಯದಲ್ಲಿ ಪ್ರಬಲ ಕೋಮು ವೀರಶೈವ ಲಿಂಗಾಯತ ಕೋಮಿದೆ. ಆ ವೀರಶೈವ ಲಿಂಗಾಯತ ಕೋಮು ಕೈ ಹಿಡಿದಿದೆ. ಅದು ನಿಮ್ಗೆ ತಮಗೆಲ್ಲ ಗೊತ್ತಿರಂಗೆ ಬಹಳ ದಿನದಿಂದ BJP ಜೊತೆ ಗುರ್ಸ್ಕೊಂಡಂತ ಒಂದು ಕೋಮು. ಆ ಕೋಮನ್ನ ಇವತ್ತೇನಾದ್ರು ನಾವು ಕಾಂಗ್ರೆಸ್ ಪಕ್ಷದ ಕಡೆ ಏನು ಬಂದಿದೆ ಅದನ್ನಿಲ್ಲೇ ಉಳಿಸ್ಕೊಳ್ಬೇಕಪ್ಪ ಅಂದ್ರೆ ಅದಕ್ಕೊಂದು ಹೆಚ್ಚು ಒತ್ತು ಕೊಡಬೇಕು. ಆದ ಕಾರಣ ನಾನು ನಿನ್ನೆ ಮನವಿ ಮಾಡಿದ್ದೀನಿ, ವೀರಶೈವ ಲಿಂಗಾಯತರು ಒಬ್ಬರಿಗೆ ಒಂದು ಅವಕಾಶ ಮಾಡಿಕೊಡಿ MLC ಸ್ಥಾನನ ಅಂತ. ಕೊಟ್ಟರೆ ನಮ್ಮ ಪಕ್ಷ ಬಲ ಆಗ್ತದೆ. ಇನ್ನೇನು ಅದ್ರಲ್ಲಿ ವೈಯಕ್ತಿಕ ಏನಿಲ್ಲ, ಪಕ್ಷ ಬಲಪಡಿಸ್ಬೇಕಪ್ಪ ಅಂದ್ರೆ ಇವನ್ನೆಲ್ಲ ನೋಡ್ಬೇಕಾಗ್ತದೆ. ಒಂದು ನಾಲ್ಕು ಸ್ಥಾನ ಇದೆ, ಒಂದೇ ಇದ್ರೆ ಬಿಡು ಫೈಟ್ ಅನ್ಬೋದು. ನಾಲ್ಕು ಸ್ಥಾನ ಇರೋದ್ರಿಂದ ಒಂದು ವೀರಶೈವ ಲಿಂಗಾಯತರು ಕೊಟ್ಟರೆ ಉತ್ತಮ.
ಸರ್, ಡಿಸೆಂಬರ್ ನಂತರದಲ್ಲಿ DKಶಿ ಅವರು CM ಮಾತ್ರ, ನೀವೇ ನೆಕ್ಸ್ಟ್ ಮಿನಿಸ್ಟರ್ ಆಗ್ಬೋದು?
ಅದು ಹಣೆ ಬರ್ದಾಗ ಏನು ಬರ್ದಿದೆ ಗೊತ್ತಿಲ್ಲ. ಅವ್ರು ಡಿಸೆಂಬರ್ ನಂತರ ಮಾತಾಡೋದು ಉಳ್ಕಿದ್ದೆಲ್ಲ.
ನೀವು ಕೂಡ ಮಿನಿಸ್ಟರ್
ಅದಾಗ್ಲಿ, ಫಸ್ಟ್ ನಮ್ಮ ಸಾಹೇಬ್ರ ಆಗ್ಬಿಟ್ರೆ ನಾನು ಆದಂಗೆ.
ಆಗ್ಬೋದು.
ಡಿಸೆಂಬರ್ ನಂತರ ಮಾತಾಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.